ಕೇವಲ ಎರಡೂವರೆ ಎಕರೆ ಜಮೀನಲ್ಲಿ ಬಾಳೆಯನ್ನ ಬೆಳೆದು ದೇವೇಗೌಡರು ಇಷ್ಟೊಂದು ಹಣವನ್ನ ಮಾಡ್ತಾರೆ. ಕಲಿಯುಗದ ಸತ್ಯಹರಿಶ್ಚಂದ್ರ ಆದ್ರೆ ಅದು ಕುಮಾರಸ್ವಾಮಿ ಮಾತ್ರ. ಆಗಾಗ ಇಂಥ ಆರೋಪಗಳನ್ನ ಮಾಡ್ತಾ ಹೋಗ್ತಾರೆ. ಜೋಬಲ್ಲಿ ಪೆನ್ ಡ್ರೈವ್ ಇಟ್ಕೊಂಡು ತೋರಿಸಿ ಎಷ್ಟು ವರ್ಷಗಳು ಕಳೆದು, ಎಷ್ಟು ದಿವಸಗಳು ಕಳೆದ್ವು, ಈ ಬದುಕಿನ ಕಡೆಗೆ ಕೂಲಿ ಮಾಡಬೇಕಾಗಿತ್ತು, ಅದಕ್ಕೆ ಅವರು ಎಲ್ಲಾದ್ರೂ ಗಾರೆ ಕಲಿಸ್ಬೇಕಾಗಿತ್ತು. ನಮಸ್ಕಾರ ವೀಕ್ಷಕರೇ, News four kannada ಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಆಧುನಿಕ ಸತ್ಯ ಹರಿಶ್ಚಂದ್ರ ಅಂದ್ರೆ ಅದು ಎಚ್ ಡಿ ಕುಮಾರಸ್ವಾಮಿ. ಸರ್ಕಾರದ ವಿರುದ್ಧ ಅರವತ್ತು ಪರ್ಸೆಂಟ್ ಆರೋಪವನ್ನ ಮಾಡ್ತಕ್ಕಂಥ ಕುಮಾರಸ್ವಾಮಿ ಬಳಿ ಇರ್ತಕ್ಕಂಥ ದಾಖಲೆಗಳೇನು? ಒಂದು ವೇಳೆ ಕುಮಾರಸ್ವಾಮಿ ಅವರು ಸಿ ಎಂ ಆಗಿದ್ರೆ ಈಗ ಕರ್ನಾಟಕದ ಮಹಿಳೆಯರಿಗೆ ಹತ್ತು ಸಾವಿರ ರೂಪಾಯಿನ ತಿಂಗಳಿಗೆ ಹತ್ತು ಸಾವಿರ ಹಣವನ್ನ ಕೊಡ್ತಾ ಇದ್ರ. ಎಲ್ಲವನ್ನ ನಿಮ್ಮ ಮುಂದೆ ಹೋಗ್ತಾನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ಮುಂದೆ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಕುಮಾರಸ್ವಾಮಿ ಅವರ ತಂದೆ ದೇವೇಗೌಡರಿಗೆ ಬಂದದ್ದು ತಾತನಿಂದ ಬಂದಿದ್ದು ಎರಡೂವರೆ ಎಕರೆ ಜಮೀನು. ಆ ಎರಡೂವರೆ ಎಕರೆ ಜಮೀನಲ್ಲಿ ದೇವೇಗೌಡರು ಇಷ್ಟು ದೊಡ್ಡ ಜನತಾ ಪಾರ್ಟಿಯನ್ನು ಕಟ್ತಾರೆ, ತನ್ನ ಮಕ್ಕಳನ್ನ ಕೋಟ್ಯಾಧೀಶ್ವರನ್ನ ಮಾಡ್ತಾರೆ, ತನ್ನ ಸೊಸೆಗೆ ಒಂದೂವರೆ ಕೋಟಿ ಕಾರನ್ನ ಕೊಡಿಸ್ತಾರೆ, ಸಿಕ್ಕ ಸಿಕ್ಕಲ್ಲಿ ತೋಟಗಳನ್ನ ಮಾಡ್ತಾರೆ. ಕೇವಲ ಎರಡೂವರೆ ಎಕರೆ ಜಮೀನಲ್ಲಿ ಬಾಳೆಯನ್ನ ಬೆಳೆದು ದೇವೇಗೌಡರು ಇಷ್ಟೊಂದು ಹಣವನ್ನ ಮಾಡ್ತಾರೆ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಕುಮಾರಸ್ವಾಮಿ ಅವರು ಕಲಿಯುಗದ ಸತ್ಯಹರಿಶ್ಚಂದ್ರ. ಕಲಿಯುಗದ ಸತ್ಯಹರಿಶ್ಚಂದ್ರ ಆದ್ರೆ ಅದು ಕುಮಾರಸ್ವಾಮಿ ಮಾತ್ರ. ಇವರು ಒಂದು ರೂಪಾಯಿ ಕಮಿಷನ್ ತಗೊಳ್ಳಲ್ಲ, ಒಂದೇ ಒಂದು ರೂಪಾಯಿ ಕಮಿಷನ್ ಹಣವನ್ನ ಕುಮಾರಸ್ವಾಮಿ ಅವರು ಮುಟ್ಟಲ್ಲ. ಇವರ ತಮ್ಮ ರೇವಣ್ಣ ಕಮಿಷನ್ನೇ ತಗೊಳ್ಳಲ್ಲ. ಎಷ್ಟು ಹಣ ಇರುತ್ತೋ ಅಷ್ಟಕ್ಕೂ ಬಿಲ್ ಮಾಡಿಸ್ಕೊಡ್ತಾರೆ. ಒಬ್ಬನೇ ಒಬ್ಬ ಗುತ್ತಿಗೆದಾರ ಅವ್ರ ಮೇಲೆ ಆರೋಪವನ್ನು ಮಾಡಲ್ಲ. ಅಷ್ಟರ ಮಟ್ಟಿಗೆ ಅವ್ರು ಸರ್ಕಾರವನ್ನು ನಡೆಸ್ತಾರೆ. ಆದರೂ ಕೂಡ ಇವರ ಪ್ರಾಪರ್ಟಿ ವರ್ಷದಿಂದ ವರ್ಷಕ್ಕೆ ದ್ವಿಗುಣ ಆಗುತ್ತೆ. ನಿಖಿಲ್ ಕುಮಾರಸ್ವಾಮಿ ಬಳಿ ನೂರಾರು ಕೋಟಿ ಪ್ರಾಪರ್ಟಿ ಇದೆ. ಅದು ಅವರೇ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ಚುನಾವಣೆಯಲ್ಲಿ ಅವರೇ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ನನ್ನ ಹತ್ರ ನೂರಾರು ಕೋಟಿ ಪ್ರಾಪರ್ಟಿ ಇದೆ ಅಂತ. ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರ ಬಳಿ ನೂರಾರು ಕೋಟಿ ಪ್ರಾಪರ್ಟಿ ಇದೆ. ಭವಾನಿ ರೇವಣ್ಣನ ಬಳಿ ಅಷ್ಟೊಂದು ಪ್ರಾಪರ್ಟಿ ಇದೆ, ರೇವಣ್ಣನ ಬಳಿ ಪ್ರಾಪರ್ಟಿ ಇದೆ, ಇವರ ಅಣ್ಣ ತಮ್ಮಂದಿರ ಎಲ್ಲರ ಬಳಿ ಪ್ರಾಪರ್ಟಿ ಇದೆ, ಅವರ ರಿಲೇಷನ್ಸ್ ಬಳಿ ಪ್ರಾಪರ್ಟಿ ಇದೆ. ಆದರೂ ಕೂಡ ಕುಮಾರಸ್ವಾಮಿಯಷ್ಟು ನಿಯತ್ತಿನ ಮನುಷ್ಯ, ಕುಮಾರಸ್ವಾಮಿಯಷ್ಟು ಏನು ಕಮಿಷನ್ ತಗೊಳ್ಳದೆ, ಒಂದು ರೂಪಾಯಿ ಕಮಿಷನ್ ಅನ್ನು ಪಡೆದೆ, ಒಂದು ರೂಪಾಯಿ ಲಂಚವನ್ನು ಪಡೆದೆ ಆಡಳಿತ ನಡೆಸ್ತಕ್ಕಂಥ ಮತ್ತೊಬ್ಬ ಸಿ ಎಂ ಈ ಕರ್ನಾಟಕದಲ್ಲಿ ಇಲ್ಲ. ಆದರೂ ಇವರ ಗೆಳೆಯ ಇದ್ದಾರಲ್ಲ ಜಮೀರ್ ಅಹಮದ್ ಖಾನ್, ಅವರೊಂದು ಆರೋಪವನ್ನ ಮಾಡ್ತಾರೆ. ಕುಮಾರಸ್ವಾಮಿ ಬಳಿ ಮೂರು ಕರ್ನಾಟಕದ ಮೂರು ಬಜೆಟ್ ಆಗುವಷ್ಟು ಪ್ರಾಪರ್ಟಿ ಇದೆ ಅಂತ. ಮೂರು ಬಜೆಟ್ ಅಂದ್ರೆ ಒಂದು ಬಜೆಟ್ಗೆ ಎರಡೂವರೆ ಲಕ್ಷ ಕೋಟಿಯನ್ನು ಹಾಕಿದ್ರೆ ಮೂರು ಬಜೆಟ್ಗೆ ಒಂದು ಏಳುವರೆ ಲಕ್ಷ ಕೋಟಿ ಇಟ್ಕೊಳ್ಳೋಣ, ಹೋಗ್ಲಿ ಆರು ಕೋಟಿ ಇಟ್ಕೊಳ್ಳಿ, ಎರಡು ಲಕ್ಷ ಕೋಟಿ ಅಂದ್ರು ಆರು ಲಕ್ಷ ಕೋಟಿ, ಆರರಿಂದ ಏಳುವರೆ ಲಕ್ಷ ಕೋಟಿ ಪ್ರಾಪರ್ಟಿ ಕುಮಾರಸ್ವಾಮಿ ಬಳಿ ಇದೆ ಅಂತ. ಆದ್ರೂ ಕುಮಾರಸ್ವಾಮಿ ಅವರು ಜಮೀರ್ ವಿರುದ್ಧ ಒಂದು ಡೆಫಮೇಷನ್ ಕೇಸ್ ಹಾಕಲ್ಲ. ನೋಡಪ್ಪ, ನಾನು ತಪ್ಪು ಮಾಡಿಲ್ಲ, ನನ್ನ ಹತ್ರ ಅಷ್ಟಿದ್ರೆ ನಿನ್ನ ದಾಖಲಾತಿಗಳನ್ನು ಕೊಡು, ಇಲ್ಲ ಅಂತಂದ್ರೆ ನಾನು ನಿನ್ನ ನೀನು ನನಗೆ ಇಷ್ಟು ಪರಿಹಾರವನ್ನು ಕೊಡು, ನನ್ನ ಸಾರ್ವಜನಿಕ ಇದ್ರಲ್ಲಿ ನನ್ನ ಹೆಸರು ಹಾಳಾಗ್ತಾ ಇದೆ ಅನ್ನೋ ಒಂದು ಕೇಸನ್ನು ಕೂಡ ಅವ್ರ ಮೇಲೆ ದಾಖಲಿಸಲ್ಲ, ಒಂದು ಡೆಫಮೇಷನ್ ಕೇಸನ್ನು ಹಾಕಲ್ಲ. ಮತ್ತೊಂದು ಕಡೆ ಆ ಬಿಗ್ ಬಾಸ್ ಮನೆಯಿಂದ ಬಂದ್ರಲ್ಲ ಜಗದೀಶ್ ಅಂತ, ಅವರು ಒಂದು ಆರೋಪವನ್ನು ಮಾಡ್ತಾರೆ. ಕುಮಾರಸ್ವಾಮಿ ಅವರು ದುಬೈಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಗೋಲ್ಡ್ ಅಂಗಡಿಗಳಿದ್ದಾವೆ, ಗೋಲ್ಡ್ ಶಾಪ್ಗಳನ್ನ ಆರಂಭಿಸಿದ್ದಾರೆ, ಜ್ಯುವೆಲರಿ ಶಾಪ್ಗಳನ್ನ ಆರಂಭಿಸಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಒಂದು ಐವತ್ತರಿಂದ ನೂರು ಶಾಪ್ ಇರ್ಬೋದೇನೋ ಅವರವು, ಅಷ್ಟು ಪ್ರಾಪರ್ಟೀಸ್ ಇದೆ ಅಂತೇಳಿ ವಿಕಿಲೀಕ್ಸ್ ಅನ್ನೋ ಒಂದು ಸಂಸ್ಥೆ ಬಹಿರಂಗ ಪಡಿಸ್ತಾ ಇದೆ ಅಂತ ನನಗೆ ಹೇಳಿದೆ ಅಂತ ಹೇಳ್ಬಿಟ್ಟು ಅವರೊಂದು ಆರೋಪವನ್ನು ಮಾಡ್ತಾರೆ. ಆದರೆ ಕುಮಾರಸ್ವಾಮಿ ಅವರು ಇದಕ್ಕೂ ಕೂಡ ಏನು ರಿಪ್ಲೈ ಮಾಡಲ್ಲ, ಅಥವಾ ಇಂಥ ಒಂದು ಆರೋಪ ಬಂದಾಗಲೂ ಕುಮಾರಸ್ವಾಮಿ ಅವರು ಅವ್ರ ವಿರುದ್ಧ ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳಲ್ಲ, ಒಂದು ಡೆಫಮೇಷನ್ ಕೇಸ್ ಹಾಕಲ್ಲ. ನನ್ನ ಹತ್ರ ಇಲ್ಲ, ಇವರು ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥ ನನ್ನಂಥ ಒಬ್ಬ ನಿಯತ್ತಿನ ರಾಜಕಾರಣಿಯ ಮೇಲೆ ಈ ರೀತಿ ಒಂದು ಕೆಟ್ಟ ಆರೋಪವನ್ನು ಮಾಡ್ತಿದ್ದಾರೆ ಅಂತೇಳಿ ಒಂದು ಕೇಸ್ ಕೂಡ ದಾಖಲಿಸಲ್ಲ ಅವ್ರ ಮೇಲೆ. ಆದರೂ ಕುಮಾರಸ್ವಾಮಿಯವರು ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕಮಿಷನ್ನ ತಗೊಳ್ಳದೆ ಗುತ್ತಿಗೆದಾರರಿಗೆ ಕೆಲಸವನ್ನ ಮಾ ಬಿಡುಗಡೆ ಮಾಡಿಕೊಡ್ತಕ್ಕಂಥವ್ರು, ಹಣವನ್ನು ಗುತ್ತಿಗೆದಾರರ ಹಣವನ್ನು ಬಿಡುಗಡೆ ಮಾಡ್ತಕ್ಕಂಥವ್ರು. ಕುಮಾರಸ್ವಾಮಿ ಇದ್ದಾಗ ಯಾವುದೇ ಕಾರಣಕ್ಕೂ ಹಣ ಪೆಂಡಿಂಗ್ ಇರಲ್ಲ. ಆದರೂ ಹಾಸನದಲ್ಲಿ ಅತ್ಯುತ್ತಮವಾದ ಬಸ್ ನಿಲ್ದಾಣ ಇದ್ರೂ ಕೂಡ, ಅತ್ಯುತ್ತಮವಾದ ಸುಸಜ್ಜಿತವಾದ ಬಸ್ ನಿಲ್ದಾಣ ಇದ್ರೂ ಕೂಡ ಚನ್ನಪಟ್ಟಣದ ಕೆರೆಯನ್ನು ಒಡೆದು ಆ ಕೆರೆಯಲ್ಲಿ ಬಸ್ ಸ್ಟ್ಯಾಂಡ್ ಅನ್ನು ನಿರ್ಮಾಣ ಮಾಡ್ತಾರೆ. ಕೇಳಿದ್ರೆ ಅಭಿವೃದ್ಧಿ ಅನ್ನೋ ಹೆಸರು ಹೇಳ್ತಾರೆ, ಅಭಿವೃದ್ಧಿ ಅನ್ನೋ ಹೆಸರನ್ನ ಹೇಳ್ತಾರೆ. ಅದು ಒಬ್ಬನೇ ಗುತ್ತಿಗೆದಾರ, ಆಂಧ್ರದ ರೆಡ್ಡಿ ಒಬ್ಬನೇ ಗುತ್ತಿಗೆದಾರರಿಗೆ ಅವರು ಮತ್ತೆ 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 ಹಾಸನದಲ್ಲಿ ಕೆಲಸವನ್ನ ಕೊಡ್ತಾರೆ. ಇವ್ರು ಕಮಿಷನ್ ತಗೊಳ್ಳಲ್ಲ, ಆದ್ರೂ ಅವ್ರಿಗೆ ಅದೇ ರೆಡ್ಡಿ ಬೇಕು, ಅದೇ ರೆಡ್ಡಿಯನ್ನ ಹುಡುಕಿಂದ ಹುಡುಕಿಂದ ಇವ್ರು ಕೆಲಸವನ್ನ ಕೊಡ್ತಾ ಹೋಗ್ತಾರೆ. ಅವರೇ ಇವರು ಜೆ ಡಿ ಎಸ್ ಅಧಿಕಾರದಲ್ಲಿ ಇದ್ದಾಗೆಲ್ಲ ಹಾಸನದ ಎಲ್ಲ ವರ್ಕ್ ಅವರೇ ಮಾಡ್ತಾರೆ, ಹಾಸನದ ಎಲ್ಲ ಕೆಲಸಗಳನ್ನ ಅವರೇ ಮಾಡ್ತಾರೆ. ಜೊತೆಗೆ ಇವ್ರು ಒಂದು ರೂಪಾಯಿ ಕಮಿಷನ್ ತಗೊಳ್ಳಲ್ಲ. ಆದರೂ ಹಾಸನ ಮೈಸೂರು ಹೈವೇಯಲ್ಲಿ ರೇವಣ್ಣನ ಕ್ಷೇತ್ರ ಹಳೆಕೋಟೆ ಬಳಿ ಏನ್ ಅಂಗಡಿ ಮತ್ತು ಹಳೆಕೋಟೆ ಮಧ್ಯೆ ಒಂದು ರೈಲ್ವೆ ಟ್ರಾಕ್ ಇದೆ, ಅದ್ರ ಮೇಲೆ ಒಂದು ಮೇಲ್ಸೇತುವೆ ನಿರ್ಮಾಣ ಆಗುತ್ತೆ. ಆ ಮೇಲ್ಸೇತುವೆ ವರ್ಷಕ್ಕೊಂದ್ಸರಿ ಕುಸಿದು ಬೀಳುತ್ತೆ. ಇವ್ರು ಮಾತ್ರ ಒಂದು ರೂಪಾಯಿ ಕಮಿಷನ್ ತಗೊಂಡಿಲ್ಲ. ಆದರೂ ಕೂಡ ಆ ಒಬ್ಬ ಗುತ್ತಿಗೆದಾರನ ವಿರುದ್ಧ ಧ್ವನಿ ಎತ್ತಲ್ಲ ಅಲ್ಲಿಯ ಶಾಸಕರು. ಆ ಗುತ್ತಿಗೆದಾರರನ್ನ ಬ್ಲಾಕ್ ಲಿಸ್ಟಿಗೆ ಸೇರಿಸೋ ಕೆಲಸವನ್ನು ಮಾಡಲ್ಲ.
ಆ ಗುತ್ತಿಗೆದಾರನಿಗೆ ಮತ್ತೆ ಕೆಲಸ ಸಿಗುತ್ತೆ. ಆದ್ರೂ ಇವರು ಆರೋಪಗಳನ್ನ ಮಾಡಲ್ಲ ಅವ್ರ ಮೇಲೆ. ಆದ್ರೂ ಇವರು ನಾನು ಕಮಿಷನ್ ತಗೊಂಡಿಲ್ಲ, ನಾನು ಕಮಿಷನ್ ಮುಟ್ಟವರಲ್ಲ. ಬಿಜೆಪಿ ಸರ್ಕಾರ ನಲವತ್ತು ಪರ್ಸೆಂಟ್ ಕಮಿಷನ್ ತಗೋತಾ ಇತ್ತು, ಕಾಂಗ್ರೆಸ್ ಸರ್ಕಾರ ಬಂದು ಅರವತ್ತು ಪರ್ಸೆಂಟ್ ಕಮಿಷನ್ ತಗೊಂಡಿದೆ, ಕಮಿಷನ್ ತಗೊಳ್ತಾ ಇದೆ. ಅವರದೇ ಪಕ್ಷದ ಗುತ್ತಿಗೆದಾರನೊಬ್ಬ ಆರೋಪವನ್ನ ಮಾಡ್ತಾನೆ. ಆ ಆರೋಪವನ್ನ ಮಾಡಿದ್ದಕ್ಕೆ ಸಾಕ್ಷಿ ಇಲ್ಲ, ಆ ಆರೋಪವನ್ನು ಮಾಡಿದ್ದಕ್ಕೆ ಸಾಕ್ಷಿ ಇಲ್ಲ. ಸಿದ್ದರಾಮಯ್ಯ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ನಿಮ್ಮ ಹತ್ರ ಸಾಕ್ಷಿಗಳಿದ್ರೆ ಆ ಸಾಕ್ಷಿಯನ್ನು ಕೊಡಿ, ಯಾವ ಸಚಿವ ತಗೊಂಡಿದ್ದಾನೋ ಆ ಸಚಿವನ ಮೇಲೆ ನಾವು ಕ್ರಮವನ್ನು ಕೈಗೊಳ್ತೇವೆ ಅನ್ನೋ ಮಾತನ್ನಾಡಿದ್ರೆ, ನೀವು ಕೂಡ ಆರೋಪವನ್ನು ಮಾಡಲಿಲ್ವಾ? ಕಳೆದ ಬಾರಿ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಆರೋಪವನ್ನು ಮಾಡಿದ್ರಲ್ಲ, ನೀವೆಲ್ಲ ದಾಖಲಾತಿ ಇಟ್ಕೊಂಡು ಆರೋಪವನ್ನು ಮಾಡ್ತೀರಾ ಅಂತ ಲಜ್ಜೆಗೆಟ್ಟ ಪ್ರಶ್ನೆಯನ್ನ ಕುಮಾರಸ್ವಾಮಿ ಅವರು ರಿಟರ್ನ್ ಕೇಳ್ತಾರೆ, ವಾಪಸ್ ಕೇಳ್ತಾರೆ ಪ್ರಶ್ನೆ ಟ್ವೀಟ್ ಮಾಡಿ. ನೀವೆಲ್ಲವನ್ನೂ ಕೂಡ ಸಾಕ್ಷಿಯನ್ನು ಇಟ್ಕೊಂಡೇ ಆರೋಪವನ್ನು ಮಾಡ್ತೀರಾ ಅನ್ನೋ ಅನ್ನೋ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ಟ್ವೀಟ್ ಮಾ ಟ್ವೀಟ್ ಮಾಡ್ತಾರೆ, ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿ ಹೇಳ್ತಾರೆ. ಹಾಗಾದ್ರೆ ಕುಮಾರಸ್ವಾಮಿ ಒಪ್ಕೊಂಡಾಯ್ತು, ತನ್ನ ಹತ್ರ ಯಾವುದೇ ದಾಖಲಾತಿಗಳಿಲ್ಲ, ಆದ್ರೂ ನಿಮ್ಮ ಮೇಲೆ ನಾನು ಆರೋಪವನ್ನ ಮಾಡ್ತಾ ಇದ್ದೇನೆ ಅಂತ. ಅದ್ರ ಜೊತೆಗೆ ನಾನು ಸಿ ಎಂ ಆಗಿದ್ರೆ ತಿಂಗಳಿಗೆ ಮಹಿಳೆಯರಿಗೆ ಹತ್ತು ಸಾವಿರವನ್ನ ಕೊಡ್ತಾ ಇದ್ದೆ, ನಿಮ್ಮ ರೀತಿ ಬೆಲೆ ಏರಿಕೆಯನ್ನು ಮಾಡಿ, ನೀವು ಹಾಲಿನ ಬೆಲೆ ಏರಿಕೆ ಮಾಡಿದ್ದೀರಾ, ಹಾಲಿನ ಬೆಲೆಯನ್ನು ಏರಿಸಿದ್ದೀರಾ, ಬಸ್ ಟಿಕೆಟ್ ದರದ ಬೆಲೆಯನ್ನು ಏರಿಸಿದ್ದೀರಾ, ಆದ್ರೂ ನಾ ಈ ತರ ಏನಾದ್ರು ಏರಿಕೆ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೆ ರೀ, ನಾನು ಕಣ್ಣು ಮುಚ್ಕೊಂಡು ಕೊಡ್ತಾ ಇದ್ದೆ ಹತ್ತು ಸಾವಿರ ರೂಪಾಯಿ ನಾನು ಸಿ ಎಂ ಆಗಿದ್ರೆ ಅನ್ನೋ ಮಾತನ್ನ ಕುಮಾರಸ್ವಾಮಿ ಅವರು ಆಡ್ತಾರೆ. ಆದ್ರೆ ಈಗ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರು. ಕೇಂದ್ರದಲ್ಲಿ gas L P G cylinder ಬೆಲೆಯನ್ನು ಏರಿಸಿದ್ರು, ನಾನೂರು ರೂಪಾಯಿ ಇತ್ತು ಬಿಜೆಪಿ ಗೌರ್ಮೆಂಟ್ ಬಂದಾಗ, ಅದು ಸಾವಿರ ರೂಪಾಯಿ ದಾಟ್ತು, ಈಗ ಎಂಟುನೂರ ಐವತ್ತು ರೂಪಾಯಿ ಬಂದಿದೆ, ಎಂಟುನೂರ ಐವತ್ತು ರೂಪಾಯಿ ಇದೆ ಈಗ. ನಾನೂರು ರೂಪಾಯಿ ಇದ್ದಂತೆ ಎಲ್ ಪಿ ಜಿಯನ್ನು ಎಂಟುನೂರು ರೂಪಾಯಿ ಎಂಟುನೂರ ಐವತ್ತು ತಗೊಂಡೋದ್ರು. ನಲವತ್ತು ರೂಪಾಯಿ ಐವತ್ತು ರೂಪಾಯಿ ಇದ್ದಂಥ ಪೆಟ್ರೋಲ್ನ ಒಂದೇ ಸರಿ ನೂರು ರೂಪಾಯಿ ತಗೊಂಡೋದ್ರು, ನೂರು ರೂಪಾಯಿವರೆಗೂ ತಗೊಂಡೋಗಿ ಏರಿಸಿದ್ರು. ಯಾವ ವಸ್ತುವನ್ನು ಬಿಡ್ತಿಲ್ಲ ರೀ, ಯಾವ ವಸ್ತುವನ್ನು ಬಿಡ್ತಿಲ್ಲ. ಎಲ್ಲದ್ರ ಮೇಲೂ ಜಿ ಎಸ್ ಟಿಯನ್ನು ಹಾಕ್ತಾ ಇದ್ದಾರೆ, ಎಲ್ಲದ್ರ ಮೇಲೂ ಜಿ ಎಸ್ ಟಿ ಹಾಕ್ತಾ ಇದ್ದಾರೆ, ಒಂದು ವಸ್ತು ಬಿಟ್ಟಿಲ್ಲ ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ. ಹುಡುಕಿ ಹುಡುಕಿ ಯಾವುದಕ್ಕೆಲ್ಲ ಟ್ಯಾಕ್ಸ್ ಇರೋದ್ರೆಲ್ಲ ಹುಡುಕಿ ಹುಡುಕಿ ಹಾಕ್ತಿದ್ದಾರೆ. ನೀವೇನೇ ತಗೊಳ್ಳಿ G S T. Popcorn cinema ನೋಡ್ಲಿಕ್ಕೆ ಹೋದಾಗ ನೀವು ಒಂದು ಪಾಪ್ಕರನ್ ತಾತಿರ ಆದ್ರೆ ಅದಕ್ಕೆ ಜಿ ಎಸ್ ಟಿ ಹಾಕಿದ್ದಾರೆ, ಎಳನೀರಿಗೆ ಜಿ ಎಸ್ ಟಿ ಹಾಕಿದ್ದಾರೆ, ಮೊಸರಿಗೆ ಜಿ ಎಸ್ ಟಿ ಹಾಕಿದ್ದಾರೆ, ಹಾಲಿಗೆ ಜಿ ಎಸ್ ಟಿ ಹಾಕಿದ್ದಾರೆ, ಮಜ್ಜಿಗೆಗೆ ಜಿ ಎಸ್ ಟಿ ಹಾಕಿದ್ದಾರೆ. ಲಾಸ್ಟಿಗೆ ನೀವು ತಿನ್ನೋದು ಕಡಲೆಪುರಿ ಇರುತ್ತಲ್ಲ, ಆ ಕಡಲೆಪುರಿ ಅಂದ್ರೆ ಮಂಡಕ್ಕಿ, ಮಂಡಕ್ಕಿಗೂ ಕೂಡ ಜಿ ಎಸ್ ಟಿ ಹಾಕಿದ್ದಾರೆ. ಆದರೂ ಕುಮಾರಸ್ವಾಮಿ ಅವರು ಯಾಕೆ ಕೇಂದ್ರದಿಂದ ಇದುವರೆಗೆ ಮಹಿಳೆಯರಿಗೆ ಹಣವನ್ನು ಕೊಡಿಸ್ತಾ ಇಲ್ಲ? ಈಗ ಕುಮಾರಸ್ವಾಮಿ ಅವರು ಮಾತನಾಡಿ ಹತ್ತು ಸಾವಿರ ಬೇಡ, ನಾಲ್ಕು ಸಾವಿರ ಕೊಡಿಸಿ, ಐದು ಸಾವಿರ ಕೊಡಿಸಿ, ಹತ್ತು ಸಾವಿರ ಬಿಟ್ಬಿಡಿ, ಫಿಫ್ಟಿ ಪರ್ಸೆಂಟ್ ಕೊಡಿಸಿ ಸಾಕು ಮಹಿಳೆಯರಿಗೆ. ನೀವು ಸಿ ಎಂ ಆದಾಗ ಹತ್ತು ಸಾವಿರ ಕೊಡಿರುವಂತೆ. ಈಗ ನಿಮ್ಮ ಕೇಂದ್ರ ಸರ್ಕಾರದಲ್ಲಿ ನೀವು ಮಂತ್ರಿ ಅಲ್ವಾ, ಅದು ಕ್ಯಾಬಿನೆಟ್ ಮಂತ್ರಿ, ನೀವು ಪ್ರಭಾವಿ ಸಚಿವರು ಅಲ್ಲಿ. ಈಗ ಯಾವುದೋ ನಾಮಕಾವಸ್ಥೆ ಸಚಿವರಲ್ಲ, ಸೋಮಣ್ಣಂಗೆ ಯಾವುದೋ ಸ್ಟೇಟ್ ದರ್ಜೆ ಅಲ್ಲ ನಿಮ್ದು, ಶೋಭಕ್ಕನಿಗೆ ಸೋಮಣ್ಣಂಗೆ ಸ್ಟೇಟ್ ದರ್ಜೆ ಸಚಿವರಲ್ಲ ನೀವು, ನೀವು ಕ್ಯಾಬಿನೆಟ್ ಸಚಿವರು. ನೀವು ಯಾಕೆ ಕೇಂದ್ರದಲ್ಲಿ ಮಾತಾಡಿ ನಮ್ಮ ರಾಜ್ಯದ ಮಹಿಳೆಯರಿಗೆ ಐದು ಸಾವಿರವನ್ನು ಕೊಡಿಸಬಾರ್ದು ಅಥವಾ ದೇಶದ ಮಹಿಳೆಯರಿಗೆ ಐದು ಸಾವಿರವನ್ನು ಕೊಡಿಸಬಾರ್ದು, ಇಷ್ಟೊಂದು ಬೆಲೆ ಏರಿಕೆ ಮಾಡಿದ್ದೀರಾ ನೀವು, ಇಷ್ಟೊಂದು ಜಿ ಎಸ್ ಟಿ ಟ್ಯಾಕ್ಸ್ ತಗೋತಾ ಇದ್ದೀರಾ, ನಾ ಜಿ ಎಸ್ ಟಿನೂ ಸರಿಯಾಗಿ ವಾಪಸ್ ಕೊಡ್ತಾ ಇಲ್ಲ ರಾಜ್ಯಕ್ಕೆ, ರಾಜ್ಯಕ್ಕೆ ಆಗಬಾರ್ದು ಅನ್ಯಾಯ ಆಯ್ತಾ ಇದೆ, ಆದರೂ ನೀವು ನಮಗೆ ಹಣವನ್ನು ವಾಪಸ್ ಕೊಡ್ತಾ ಇಲ್ಲ, ದಯಮಾಡಿ ಇಷ್ಟು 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 ಹಣವನ್ನು ಕೊಡಿ ತಿಂಗಳಿಗೆ ಕೇಂದ್ರ ಸರ್ಕಾರದಿಂದ ಪ್ರತಿ ಮಹಿಳೆಯರಿಗೆ, ಇಡೀ ದೇಶದ ಎಲ್ಲ ಮಹಿಳೆಯರಿಗೆ ಐದು ಸಾವಿರ ರೂಪಾಯಿ ಕೊಟ್ಬಿಡಿ, ನೀವು ಜಿ ಎಸ್ ಟಿನಾರು ಹಾಕಿ ಏನಾರು ಹಾಕಿ ಅಂತ ಯಾಕೆ ಕುಮಾರಸ್ವಾಮಿ ಅವರು ಇದುವರೆಗೆ ಮಾತನಾಡಲಿಲ್ಲ? ನಾನು ಕೇಂದ್ರದಿಂದ ಕೊಡಿಸ್ತೀನಿ ನೋಡಿ ಈಗ ಅಂತ ಯಾಕೆ ಕುಮಾರಸ್ವಾಮಿ ಅವರು ಧೈರ್ಯವಾಗಿ ಎದೆ ಮುಟ್ಟಿ ಹೇಳ್ತಾ ಇಲ್ಲ? ಯಾಕೆ ಅಂದ್ರೆ ಅದು ಸಾಧ್ಯ ಇಲ್ಲ ಅಂತ ಗೊತ್ತು ಅವರಿಗೂ ಕೂಡ. ಕೇವಲ ಅಧಿಕಾರ ಇಲ್ಲದೆ ಇದ್ದಾಗ ಕುಮಾರಸ್ವಾಮಿಯವರು ಇಂಥ ಆರೋಪ ಆರೋಪಗಳನ್ನ ಆಗಾಗ ಇಂಥ ಆರೋಪಗಳನ್ನ ಮಾಡ್ತಾ ಹೋಗ್ತಾರೆ. ಅವ್ರು ಮಾಡಿದ ಯಾವುದೇ ಆರೋಪಗಳಿಗೆ ಇದುವರೆಗೆ ಸಾಕ್ಷಿಯನ್ನು ಕೊಟ್ಟಿಲ್ಲ. ಜೋಬಲ್ಲಿ ಪೆನ್ ಡ್ರೈವ್ ಇಟ್ಕೊಂಡು ತೋರಿಸಿ ಎಷ್ಟು ವರ್ಷಗಳು ಕಳೆದು, ಎಷ್ಟು ದಿವಸಗಳು ಕಳೆದ್ವು, ಇದುವರೆಗೆ ಆ ಪೆನ್ ಡ್ರೈವ್ ಏನಾಯ್ತು ಅಂತ ಗೊತ್ತಿಲ್ಲ, ಆ ಪೆನ್ ಡ್ರೈವ್ ಇದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಜೋಬಲ್ಲಿ ಪೆನ್ ಡ್ರೈವ್ ಇಟ್ಕೊಂಡು ತೋರಿಸೋದು, ಆ ನಿಜವಾಗ್ಲೂ ಅದು ಯಾವ ಪೆನ್ ಡ್ರೈವ್ ಅಥವಾ ಏನೋ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಏನೋ ಗೊತ್ತಿಲ್ಲ ಒಟ್ಟಾರೆ. ಆದರೂ ಕುಮಾರಸ್ವಾಮಿಯವರು ಆರೋಪವನ್ನ ಮಾಡ್ತಾರೆ. ಆರೋಪವನ್ನ ಮಾಡಿ ಅಂದ್ರೆ ಹಿಟ್ ಅಂಡ್ ರನ್ ಕೇಸ್, ಆ ರೀತಿಯ ಮನಸ್ಥಿತಿಯವರು ಕುಮಾರಸ್ವಾಮಿ. ಒಂದ್ ವೇಳೆ ಇವರು ಕಮಿಷನ್ ತಗೊಳ್ಳಿಲ್ಲ, ಇಲ್ಲ ಏನು ಮಾಡಿಲ್ಲ, ನಾನು ಅಷ್ಟೊಂದು ಅನಿಷ್ಟೇ ಸರ್ಕಾರ ನಡೆಸ್ತೀನಿ ಅಂದ್ರೆ ರಾಮನಗರದಲ್ಲಿ ತೋಟ ಮಾಡಿದ್ದೀರಲ್ಲ, ಅಷ್ಟೊಂದು ಒಂದು ಇದ್ರ ತೋಟವನ್ನ ಹೇಗ್ ಮಾಡ್ಲಿಕ್ಕೆ ಸಾಧ್ಯ? ಹಾ ಹೇಗ್ ಮಾಡ್ಲಿಕ್ಕೆ ಸಾಧ್ಯ? ಉಗ್ರಪ್ಪ ಅಂತ ಒಬ್ರು ಎಮ್ ಎಲ್ ಎ ಇದ್ರು, I think ನಿಮಗೆ ಗೊತ್ತಿರುತ್ತೆ ಅನ್ಕೊಳ್ತೇನೆ, ಸುಳ್ಯದಲ್ಲಿ. ಆ ಉಗ್ರಪ್ಪ ಅವರು ಸಾಯೋವರೆಗೂ ಕೂಲಿ ಮಾಡಿದ್ರು. ಕಾರಣ ಏನಂದ್ರೆ ಒಂದು ರೂಪಾಯಿ ಕಮಿಷನ್ ಮುಟ್ತಿರ್ಲಿಲ್ಲ ಅವರು. ಸಾಯಬೇಕಾದ್ರೆ ಶಾಸಕನಾಗಿದ್ದಂತ, ಮಾಜಿ ಶಾಸಕ ಶಾಸಕನಾಗಿದ್ದಂತ ಉಗ್ರಪ್ಪ ಅವರ ಹಳ್ಳಿಯಲ್ಲಿ ಕೂಲಿ ಮಾಡ್ಲಿಕ್ಕೆ ಹೋಗ್ತಾ ಇದ್ರು ತೋಟಕ್ಕೆ. ಸುಳ್ಯದ ಹಳ್ಳಿಗಳಲ್ಲಿ ತೋಟದಲ್ಲಿ ಕೂಲಿ ಮಾಡ್ತಾ ಇದ್ರು. ಒಂದು ವೇಳೆ ಏನಾದ್ರೂ ನೀವು ಆ ಥರ ರಾಜಕಾರಣವನ್ನ ಮಾಡಿದ್ರೆ ನೀವು ಬರೋ ಸಂಬಳವನ್ನ ಒತ್ಪಡಿಸಿ ಬದುಕನ ಕಟ್ಕೊಳ್ಳಿ ಕೂಲಿ ಮಾಡಬೇಕಾಗಿತ್ತು. ನಂತ ಒಂದೂವರೆ ಕೋಟಿ ರೂಪಾಯಿ ಕಾರಿದ್ದು ಅಂತ ಹೇಳ್ತಾರಲ್ಲ ನಿಮ್ಮ ಅತ್ತಿಗೆ, ಅವರು ಎಲ್ಲಾದ್ರೂ ಗಾರೆ ಕಲಿಸ್ಬೇಕಾಗಿತ್ತು ನೀವು ಕಮಿಷನ್ ತಗೊಳ್ಳಿಲ್ಲ ಅಂತ ಅಂದಿದ್ರೆ. ನೀವು ಕಮಿಷನ್ ತಗೊಳ್ಳಿಲ್ಲ ಅಂದಿದ್ರೆ ಇಷ್ಟು ಕೋಟಿ ಕೋಟಿ ಕಾರು, ಕೋಟಿ ಕೋಟಿ ಪ್ರಾಪರ್ಟಿ ಹೇಗೆ ಬರ್ತಾ ಇತ್ತು ನಿಮಗೆ? ಹೇಗೆ ಬರ್ತಾ ಇತ್ತು? ಶಂಕರೇಗೌಡರು ಇರ್ಬೋದು, ತುಂಬಾ ಜನ ಇದ್ದಾರೆ ಕಮಿಷನ್ ತಗೊಳ್ಳದೇ ಇದ್ದಂತ ರಾಜಕಾರಣಿಗಳು ತುಂಬಾ ಜನ ಇದ್ದಾರೆ. ಅವರೆಲ್ಲರೂ ಕೂಡ ಯಾವ ತರ ಲೈಫ್ ಸ್ಟೈಲ್ ಇತ್ತು ಅವ್ರದ್ದು ಅಂತ ಗೊತ್ತಾ ಅವ್ರು ನೋಡಿ ಗೊತ್ತಾಗ್ತದೆ. ಅವರ ಹಿಂದಿನ ಅವ್ರ ಜೀವನ ಚರಿತ್ರೆ ಏನು ಓದ್ತಾ ಇದ್ರೆ ಗೊತ್ತಾಗ್ತದೆ ಅವರೆಲ್ಲ ಹೇಗೆ ಕಷ್ಟಪಟ್ಟು ಜೀವನವನ್ನು ಮಾಡ್ತಾ ಇದ್ರು ಅಂತ. ನೀವೆಲ್ಲ ಇನ್ನೊಬ್ರ ಕಡೆ ಕೈ ತೋರಿಸಿ ತಮ್ಮ ಮನೆಯ ಇದನ್ನ ಹಂಡೆಯನ್ನು ತುಂಬಿಸ್ಕೊಳ್ತಕ್ಕಂಥವ್ರು. ನೀವು ಒಬ್ಬರೇ ಅಲ್ಲ, ಹೇಳ್ತಾರೆ ನಿಮಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ರಾಜಕಾರಣಿಗಳು ಕೂಡ ಇದ್ರಿಂದ ದೂರ ಇಲ್ಲ. ಇವನ್ ಡಿ ಕೆ she ಇರ್ಬೋದು, ನೀವಿರ್ಬೋದು, ಸಿದ್ದರಾಮಯ್ಯ ಯಾರು ಆಗ್ಬೋದು, ಪ್ರತಿಯೊಬ್ಬರು ಕೂಡ ಕೋಟಿ ಕೋಟಿ ಹಣವನ್ನ ಕೊಳ್ಳೆ ಹೊಡೆದಿದ್ದೀರ.
ಸಾಮಾನ್ಯ ಜನರಿಗೆ ಸಿಗಬೇಕಾದಂಥ ಸವಲತ್ತುಗಳನ್ನ ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಂಡತಿಗೆ ತಗೊಂಡೋಗಿ ಹಾಕಿದ್ದೀರಾ. ಅದರ ಪ್ರತಿಫಲ ನಮ್ಮ ದೇಶ ಸ್ವತಂತ್ರ ಸಿಕ್ಕಿ ಎಪ್ಪತ್ತು ವರ್ಷ ಕಳೆದರೂ ಇನ್ನೂ ಮುಂದುವರಿತಾನೇ ಇದೆ, ಮುಂದುವರಿಲಿಕ್ಕಾಗಿಲ್ಲ ಮುಂದುವರಿಲಿಕ್ಕಾಗಿಲ್ಲ. ನಿಮ್ಮ ಪ್ರಧಾನಮಂತ್ರಿಗಳು ವಜ್ರದುಂಗುರವನ್ನ ಗಿಫ್ಟ್ ಕೊಡ್ತಾರೆ ಹದಿನೇಳು ಲಕ್ಷದ. ಇಲ್ಲಿ ಜನಗಳಿಗೆ ತಿನ್ಲಿಕ್ಕೆ ಅನ್ನ ಇಲ್ಲ, ಎಲ್ಲಿಂದ ಬರ್ತಾ ಇದೆ? ಹಾ, ಇವೆಲ್ಲವೂ ಕೂಡ ನೀವು ಮಾಡ್ತಕ್ಕಂಥ ಖತರ್ನಾಕ್ ಕೆಲಸಗಳಿಂದಲೇ ದುಡ್ದಿರ್ತಕ್ಕಂಥ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ, ಎರಡು ಮಾತಿಲ್ಲ ಅದರಲ್ಲಿ. ನೀವು ನಿಯತ್ತ ದುಡ್ದಿದ್ದೆ ಆದ್ರೆ ಯಾರೆಲ್ಲ ನಿಮ್ಮ ಮೇಲೆ ಆರೋಪವನ್ನು ಮಾಡಿದ್ದಾರೆ, ಇಷ್ಟು ಕೋಟಿ ಹಣ ಇದೆ, ಪ್ರಾಪರ್ಟಿ ಇದೆ ಇವ್ರ ಮೇಲೆ ಅಂತ, ಅವ್ರ ಮೇಲೆ ನೀವು ಕೇಸ್ ಹಾಕ್ತಿದ್ರಿ, ಹಾಕ್ಬೇಕಿತ್ತಲ್ವಾ? ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವೀಕ್ಷಕರೇ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.